ಎಲ್ಲರಿಗೂ ನಮಸ್ಕಾರ, ನಾನು Sushma. Welcome back to my channel. ಇವತ್ತು ತುಂಬಾ ಸಖತ್ ಟೇಸ್ಟ್ ಇರುವಂತಹ ಹೆಲ್ದಿ ಫುಡ್ ಆದಂತಹ ಡ್ರೈ ಫ್ರೂಟ್ಸ್ ಲಡ್ಡುನ ಯಾವ ಥರ ತುಂಬಾ ಸಿಂಪಲಾಗಿ ಕ್ವಿಕ್ಕಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿ. ತುಂಬಾ ಸಿಂಪಲು, ಈಸಿ ಕೂಡ. ಇದನ್ನು ಚಿಕ್ಕ ಮಕ್ಕಳು ಕೂಡ ಮಾಡ್ಕೊಬೋದು. ಈಗ ನೋಡಿ, ನಾನು ನಿಮಗೆ ಯಾವ ಯಾವ ಕ್ವಾಂಟಿಟಿಲಿ ಬೇಕೋ ಆ ಕ್ವಾಂಟಿಟಿಲಿ ನೀವು ಡ್ರೈ ಫ್ರೂಟ್ಸನ್ನು ತೊಗೋಬೋದು. ಬಟ್ ನಾನು ಪಿಸ್ತಾ ಸ್ವಲ್ಪ ಕಮ್ಮಿ ತೊಗೊಂಡಿದ್ದೀನಿ. ಇನ್ನು ಮಿಕ್ಕಿದ್ದೆಲ್ಲ ಐಟಮ್ನು ಕೂಡ ನಾನು ಎಲ್ಲ ಈಕ್ವಲ್ ಕ್ವಾಂಟಿಟಿಲಿ ತೊಗೋತಾ ಇದ್ದೀನಿ. ಈಗ ನೀವು ಒಂದು ಕಪ್ಪಲ್ಲಿ ತೊಗೋತೀನಿ ಅಂತಂದರೆ, ಒಂದು ಕಾಲು ಕಪ್ ಆಗೋಷ್ಟು ಬಾದಾಮಿ ತೊಗೋತೀನಿ ಅಂದರೆ ಕಾಲು ಕಪ್ ಆಗೋಷ್ಟು ಗೋಡಂಬಿ, ವಾಲ್ನಟ್ಟು ಮತ್ತು ಖರ್ಜೂರ, ಪಿಸ್ತಾ, ಒಂದು ಅದಕ್ಕೆ ಬೇಕಾದಷ್ಟು ಏಲಕ್ಕಿನ ತೊಗೊಂಡು ನೀವು ಮಾಡ್ಕೋಬೋದಾಗುತ್ತೆ. ಇದಿಷ್ಟು ಕೂಡ ನಾನು ಈಗ ಪಿಸ್ತಾ, ಗೋಡಂಬಿ, ಬಾದಾಮಿ, ವಾಲ್ನಟ್, ಖರ್ಜೂರ, ಏಲಕ್ಕಿ ಇದಿಷ್ಟು ಕೂಡ ನಾನು ಡ್ರೈ ಫ್ರೂಟ್ಸ್ ಲಡ್ಡು ಮಾಡೋದಕ್ಕೆ ಬಳಸ್ತಾ ಇದ್ದೀನಿ. ನೀವು ಯಾವ ಕ್ವಾಂಟಿಟಿಲಿ ತೊಗೋತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಎಲ್ಲನೂ ಎಲ್ಲ ಡ್ರೈ ಫ್ರೂಟ್ಸನ್ನು ನೀವು ಈಕ್ವಲ್ ಕ್ವಾಂಟಿಟಿಲಿ ತೊಗೊಂಡ್ರೆ ನಿಮಗೆ ಡ್ರೈ ಫ್ರೂಟ್ಸ್ ಲಡ್ಡು ತುಂಬಾ ಟೇಸ್ಟಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಒಂದು ಜಾಸ್ತಿ ಒಂದು ಕಮ್ಮಿಯನ್ನು ತೊಗೊಳ್ಳೋದು ಬೇಡಿ. ಈ ಪಿಸ್ತಾ ಅಂದರೆ ಸ್ವಲ್ಪ ಕ್ವಾಂಟಿಟಿಲಿ ತೊಗೊಂಡಿದ್ದೀನಿ ನಾನು, ಏಕೆಂದರೆ ಪಿಸ್ತಾ ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಇತ್ತು, ಅದಕ್ಕೋಸ್ಕರ. ಈಗ ನೋಡಿ, ಎಲ್ಲ ಡ್ರೈ ಫ್ರೂಟ್ಸನ್ನು ನಾವು ಒಂದರಿಂದ ಎರಡು ನಿಮಿಷ ಒಳಗಡೆ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ಏನು ಫ್ರೈ ಮಾಡೋದು ಬೇಡ ಅದನ್ನು. ನೋಡಿ, ಈಗ ಪಿಸ್ತಾ ಫ್ರೈ ಮಾಡಿದ್ದೀನಿ ಎರಡು ನಿಮಿಷ. ಗೋಡಂಬಿನೂ ಅದೇ ಥರ ಒಂದರಿಂದ ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಮತ್ತು ಬಾದಾಮಿ, ನಾವು ತೊಗೊಂಡಿರುವಂತಹ ಎಲ್ಲ ಡ್ರೈ ಫ್ರೂಟ್ಸನ್ನು ಹಾಕಿ ನಾವು ಒಂದರಿಂದ ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಇದ್ರ ಜೊತೆಗೆ ನೀವು ಎಲ್ಲ ಡ್ರೈ ಫ್ರೂಟ್ಸನ್ನು ಕೂಡ ಆ್ಯಡ್ ಮಾಡ್ಕೋಬೋದಾಗುತ್ತೆ. ಇದಕ್ಕೆ ಕೊಬ್ಬರಿ ಹಾಕ್ಬೋದಾಗಿತ್ತು. ಕೊಬ್ಬರಿ ಹಾಕಿದ್ರೆ ಜಾಸ್ತಿ ದಿನ ಜಾಸ್ತಿ ದಿನ ಇಡೋಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ಕೊಬ್ಬರಿಯನ್ನು ಹಾಕಿಲ್ಲ. ಇದ್ರ ಜೊತೆಗೆ ನೋಡಿ, ನಾನು ಕಡಲೆ ಬೀಜನ ಸೇರಿಸ್ತಾ ಇದ್ದೀನಿ. ಕಡಲೆ ಬೀಜ ಅಲ್ಲಿ ತೋರಿಸಿರಲಿಲ್ಲ, ವಿಡಿಯೋ ಮಿಸ್ ಆಗಿದೆ. ನೋಡಿ, ಈಗ ಕಡಲೆ ಬೀಜನ ಹಾಕಿ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದ್ರ ಸಿಪ್ಪೆನ ತೆಗೆದು ಹಾಕಬೇಕಾಗುತ್ತೆ. ನೋಡಿ, ಖರ್ಜೂರನೂ ಅಷ್ಟೇ, ಅದ್ರ ಒಳಗಿರುವಂತಹ ಬೀಜನ ತೆಗೆದು ನಾನು ಈ ಪೀಸಲ್ಲಿ ಈ ಸೈಜಲ್ಲಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೋಡಿ, ನಾನು ಹುರಿದಿರ್ತಕ್ಕಂಥ ಎಲ್ಲ ಡ್ರೈ ಫ್ರೂಟ್ಸನ್ನು ಹಾರ ಹಾಕಿದ್ದೀನಿ. ಸ್ವಲ್ಪ ಹೊತ್ತು ಹಾರಿದ್ಮೇಲೆ ನಾವು ಅದನ್ನು ಗ್ರೈಂಡ್ ಮಾಡಬೇಕಾಗತ್ತೆ, ಇಲ್ಲ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ನೋಡಿ, ಈಗ ಕಡಲೆ ಬೀಜನ ನಾನು ಸಿಪ್ಪೆ ತೆಗ್ದು ಅಲ್ಲಿಗೆ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಕೂಡ ನಾವು ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ಕೊಳ್ಳೋಣ. ತುಂಬಾ ಸಖತ್ತಾಗಿರುತ್ತೆ, ಹೆಲ್ದಿಯಾಗಿರುತ್ತೆ ಮಾತ್ರ ಇದು ಡ್ರೈ ಫ್ರೂಟ್ಸ್ ಅಂತೂ. ನಮ್ಮ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿಯನ್ನು ಸೇರಿಸ್ಕೊಳ್ಳಿ. ತೊಗೊಂಡಿದ್ವಲ್ಲ ಎರಡು ಏಲಕ್ಕಿನ ನಾನು ಜಜ್ಜಿ ಹಾಕೊಂಡು ಇದ್ದೀನಿ. ನೋಡಿ, ಈಗ ಇದನ್ನೆಲ್ಲ ಕೂಡ ನಾವು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಇದನ್ನು ನಾವು ಒಂದ್ಸಲ ಗ್ರೈಂಡ್ ಮಾಡಿಕೊಂಡು ಒಂದ್ಸಲ ನೀಟಾಗೆಲ್ಲನೂ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ಇವಾಗ ಸ್ವಲ್ಪ ಗ್ರೈಂಡ್ ಆಗಿದೆ. ಆದರೆ ನಮಗೆ ಯಾವ ಥರ ಗ್ರೈಂಡ್ ಆಗಬೇಕು ಅಂತಂದರೆ, ನಾವು ಹಾಕಿರುವಂಥ ಎಲ್ಲ ಡ್ರೈ ಫ್ರೂಟ್ಸು ಕೂಡ ಎಣ್ಣೆ ಬಿಡೋ ತನಕ ನಾವು ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಯಾರ್ಯಾರು ನನ್ನ ವೀಡಿಯೋನ ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವ್ರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋಗಳಿಗೂ ಕೂಡ ಎಲ್ಲರಿಗಿಂತ ವೀಡಿಯೋ ಮೊದಲು ನಿಮಗೇ ಬರುತ್ತೆ. ಬೆಲ್ಲೈಕನನ್ನು ಪ್ರೆಸ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ಎಲ್ಲ ಡ್ರೈ ಫ್ರೂಟ್ಸು ಕೂಡ ಹಾಕಿರುವಂಥ ಡ್ರೈ ಫ್ರೂಟ್ಸು ಎಣ್ಣೆ ಬಿಟ್ಟಿದೆ.
ನೋಡಿದ್ರಾ, ನಾವು ಇದಕ್ಕೆ ಇದ್ರ ಜೊತೆ ನಾವು ಏನೂ ಆ್ಯಡ್ ಮಾಡೋವಂಥದ್ದೇ ಇಲ್ಲ. ಈ ಉಂಡೆ ಕಟ್ಟೋದಕ್ಕೆ ನಾವು ನೋಡಿ ಈಗ ಹಂಗೆ ಉಂಡೆ ಕಟ್ತೀನಿ ನಾನು, ಹಾಗೆ ಉಂಡೆ ಬರುತ್ತೆ. ಇದಕ್ಕೆ ನೀವು ಒಂದು ಸ್ವಲ್ಪ ತುಪ್ಪ ಹಾಕೋದು ಬೇಡ, ಇಲ್ಲ ಬೆಲ್ಲ ಕರಗ್ಸಿ ಹಾಕ್ತೀವಿ ಅನ್ನೋದು ಬೇಕಾಗಿಲ್ಲ. ನಾವು ಈಗ ಡ್ರೈ ಫ್ರೂಟ್ಸ್ ಲಡ್ಡುನ ಮಾಡ್ತಾ ಇರೋದು. ಅದು ಎಣ್ಣೆ ಎಲ್ಲ ಬಿಟ್ಟರೆ ಅದರಲ್ಲಿರೋ ಡ್ರೈ ಫ್ರೂಟ್ಸು ತುಂಬಾ ಸಖತ್ ಟೇಸ್ಟಿಯಾಗಿರುತ್ತೆ. ಈಗ ನೋಡಿ, ನಾನು ಈ ಗ್ರೈಂಡ್ ಈ ಥರ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ನೀವು ಡ್ರೈ ಫ್ರೂಟ್ಸ್ ಲಡ್ಡು ಮಾಡೋದಕ್ಕೆ ಫಸ್ಟು ಗ್ರೈಂಡಿಂಗ್ ಮೆಥಡ್ ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಡ್ರೈ ಫ್ರೂಟ್ಸ್ ಲಡ್ಡನ್ನ ನಾನಾ ಥರದಲ್ಲಿ ಮಾಡ್ತಾರೆ, ಬಟ್ ಇದು ಒಂದು ವಿಧಾನ ಕೂಡ. ಇನ್ನೂ ಮೂರು ನಾಲ್ಕೈದು ಥರದ ಡ್ರೈ ಫ್ರೂಟ್ಸ್ ಲಡ್ಡು ಮಾಡೋ ವಿಧಾನ ಇದೆ, ಅದನ್ನು ಒಂದೊಂದಾಗಿ ಮಾಡೋಣ ನಾವು ಫಸ್ಟು. ಬಟ್ ನಾನು ಈ ಥರ ವಿಧಾನದಲ್ಲಿ ಮಾಡ್ತಾಯಿದ್ದೀನಿ. ನಾನು ಈಗ ಎಣ್ಣೆ ಬಿಡೋ ತನಕ ಎಲ್ಲ ಡ್ರೈ ಫ್ರೂಟ್ಸ್ನನ್ನು ರುಬ್ಕೊಂಡಿದ್ದೆ, ಎಲ್ಲ ಕೂಡ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಮಗೆ ಯಾವ ಸೈಜಲ್ಲಿ ಬೇಕೋ ಉಂಡೆ ಡ್ರೈ ಫ್ರೂಟ್ಸ್ ಲಡ್ಡು ನಮಗೆ ಯಾವ ಸೈಜಲ್ಲಿ ಬೇಕೋ ನೋಡಿಕೊಂಡು ನಾವು ಅದನ್ನು ಸೊ ಸ್ವಲ್ಪನೇ ನಿಧಾನಕ್ಕೆ ಉಂಡೆನ ಕಟ್ಟಬೇಕಾಗುತ್ತೆ. ಈ ಉಂಡೆ ಕಟ್ಟೋದಕ್ಕೆ ಯಾವುದೇ ಥರದ ಸ್ವಲ್ಪ ಕೈಗೆ ಎಣ್ಣೆ ತುಪ್ಪ ಏನೂ ಹಾಕೊಳ್ಳೋದು ಬೇಕಾಗಿಲ್ಲ. ಉಂಡೆ ಮಾಡೋದಕ್ಕೂ ಕೂಡ ಏನೂ ಹಾಕ್ಕೊಂಡೇ ಇಲ್ಲ ನಾನು. ನೋಡಿದ್ರೆ ತುಂಬಾ ಸಖತ್ತಾಗಿರುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ. ಇದು ನಮ್ಮ ಡ್ರೈ ಫ್ರೂಟ್ಸ್ ಲಡ್ಡು ಡೈಜೆಷನನ್ನು ಇಂಪ್ರೂವ್ ಮಾಡುತ್ತೆ, ಮತ್ತು ಕಾನ್ಸ್ಟಿಪೇಷನನ್ನು ಕಮ್ಮಿ ಮಾಡುತ್ತೆ, ಏರ್ ಫಾಲನ್ನು ಕಮ್ಮಿ ಮಾಡುತ್ತೆ, ವೆಯ್ಟ್ ಲಾಸ್ಗೂ ಕೂಡ ತುಂಬಾ ಒಳ್ಳೇದು ಒಳ್ಳೆಯದು ಅಂತ ಹೇಳ್ಬೋದು. ಜಿಮ್ಗೆ ಹೋಗೋರು ಜಿಮ್ಗೆ ಹೋಗೋರು ಕೂಡ ಡ್ರೈ ಫ್ರೂಟ್ಸ್ ಲಡ್ಡುನ ತಿನ್ಬೋದು. ಯಾರ್ಯಾರು ವೆಯ್ಟನ್ನು ಕಮ್ಮಿ ಮಾಡ್ಕೋಬೇಕು ಅಂತಿದ್ರೋ ಅವರು ಪ್ರತಿದಿನ ನೀವು ಒಂದೊಂದು ಡ್ರೈ ಫ್ರೂಟ್ಸ್ ಲಡ್ಡುನ ಸೇವಿಸ್ತಾ ಬಂದರೆ ನಿಮ್ಮ ವೆಯ್ಟ್ ಲಾಸ್ ಅಂತೂ ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ಬೋನ್ಗೂ ಕೂಡ ಒಳ್ಳೆಯದು, ನಮ್ಮ ಬೋನಿಗೆ ತುಂಬಾ ಶಕ್ತಿಯನ್ನು ಒದಗಿಸುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಚಿಕ್ಕ ಮಕ್ಕಳಿಂದ ವಯಸ್ಸಾದವರು ಕೂಡ ತಿನ್ಬೋದು, ಅಷ್ಟೇ ಚೆನ್ನಾಗಿರುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಕೊನೆಯಲ್ಲಿ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಕೂಡ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್, ಟೇಕ್ ಕೇರ್.